ಬಂದಾರಿ.
ವಾರ ಹಂಚಿ ಹೋಗಿರತಕ್ಕಂಥ ಈ ನಮ್ಮ ಸಮಗ್ರ ದೇಶದ ಜನತೆಗೆ ಎಲ್ಲರನ್ನ ಒಳಗೊಂಡಂತೆ ಒಂದು ವಿಸ್ತೃತವಾದಂಥ ಒಂದು ಸಂವಿಧಾನವನ್ನು, ಇಡೀ ನಮ್ಮ ಜಗತ್ತಿನಲ್ಲೇ ಶ್ರೇಷ್ಠ ಸಂವಿಧಾನವನ್ನು ನೀಡಿ, ಆ ಸಂವಿಧಾನದ ಆಡಳಿತವನ್ನು ನಾವು ಇವತ್ತು ನಮ್ಮ ದೇಶಕ್ಕೆ ಸಮರ್ಪಣೆ ಮಾಡಿಕೊಂಡಿದ್ದೀವಿ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ, ಈ ದೇಶದ ನಾಡಿನ ಜನತೆಗೂ ಕೂಡ ಏನ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ನಾ ಇವತ್ತು ತಿಳಿಸೋಕೆ ಇಷ್ಟಪಡ್ತೀನಿ. ಬಹುಶಃ ಇವತ್ತು ನಮ್ಮ ನ್ಯಾಯಾಲಯದಲ್ಲೂ ಕೂಡ ನಾವು ಭಾಳ ವಿಜೃಂಭಣೆಯಿಂದ ಈ ವಿಜಯೋತ್ಸವವನ್ನು ಆಚರಿಸಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡಲು ಅವಕಾಶ ನೀಡಿದ ನಮ್ಮೆಲ್ಲ ಗೌರವಾನ್ವಿತ ಸಾಹೇಬರು ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನೊಂದು ವಿಶೇಷವಾದ ಒಂದು ವಿನಂತಿಯನ್ನು ತಮ್ಮಲ್ಲಿ ಏನು ಮಾಡ್ಕೊತೀನಪ್ಪ ಅಂತಂದ್ರೆ, ನಮ್ಮ ನ್ಯಾಯಾಲಯದ ಕಾರ್ಯಕಲಾಪಗಳಲ್ಲಿ ನಾವೆಲ್ಲ ಭಾಗವಹಿಸುವಂಥ ಒಂದು ಸಂದರ್ಭದೊಳಗೆ ನಾವು ಪರಸ್ಪರ ಏನದಲ್ಲ, ಒಬ್ಬರಿಗೊಬ್ಬರು ಸ್ವಲ್ಪ ಮಾತನಾಡದೆ ಸ್ವಲ್ಪ ಶಾಂತ ರೀತಿಯಿಂದ ಏನಲ್ಲಿ ಕೋರ್ಟಿನ ಒಂದು ವಿಚಾರಣೆಗೆ ಅನುಕೂಲ ಆಗುವ ನಿಟ್ಟಿನೊಳಗೆ ನಾವು ಇವತ್ತೊಂದು ಸಂಕಲ್ಪ ಮಾಡಬೇಕಾಗ್ಯದ. ಯಾಕಪ್ಪ ಅಂತಂದ್ರೆ, ಏನು ನಾವು ಮಾತಾಡೋದ್ರಿಂದ ಸ್ವಲ್ಪ ನ್ಯಾಯಾಲಯದ ವಿಚಾರಣೆಗೆ ಅಡೆತಡೆ ಆಗೋದ್ರಿಂದ ದಯಮಾಡಿ ಈ ಒಂದು ಸೂಚನೆಯನ್ನು ಈ ಸಂದರ್ಭದಲ್ಲಿ ತಮಗೆ ನೀಡುತ್ತಾ, ಇವತ್ತಿನ ಈ ಸಂದರ್ಭದಲ್ಲಿ ನನಗೆ ಮಾತನಾಡಲು ಅವಕಾಶ ನೀಡಿದ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಒಂದು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್. ಆ ಕಡೆ ಎಳವಂದಿ ಕಾಕವ್ರು ಹಿಡ್ಕೊಂಡು ಎಲ್ಲರೂ ಬರ್ಬೇಕ್ರಿ. ನೋಡ, ಸ್ವಲ್ಪ ಹಿಂದೆ ಸರ್ರಿ, ಎಲ್ಲ ಪೂರ್ಣ ಚಂದ ಬರ್ತದೆ.
ಒಂದು ಸ್ವಲ್ಪ ಹಿಂದೆ ಸರ್.
ನಿಂತವ್ರ ಬಗ್ಗೆ ಯಾರು? ಆ ಕಡೆ ಎಳವಂದಿ ಕಾಕವ್ರು ಹಿಡ್ಕೊಂಡು ಎಲ್ಲರೂ ಬರ್ಬೇಕ್ರಿ. ನೋಡ, ಸ್ವಲ್ಪ ಹಿಂದೆ ಸರ್ರಿ, ಎಲ್ಲ ಪೂರ್ಣ ಚಂದ ಬರ್ತದೆ.
ಒಂದು ಸ್ವಲ್ಪ ಹಿಂದೆ ಸರ್.
ನಿಂತವ್ರ ಬಗ್ಗೆ ಯಾರು?